ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ 30 ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ದಾಶರಥಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಬನ್ನಿ, ಇವತ್ತಿನ ಪಂಚಾಂಗ ಫಲ ನೋಡೋಣ. 7ನೇ ತಾರೀಕು ಅಕ್ಟೋಬರ್ 2025 ಮಂಗಳವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರೆ, ದಕ್ಷಿಣಾಯನೆ, ಶರದೃತು, ಅಶ್ವಯುಜ ಮಾಸೆ, ಶುಕ್ಲ ಪಕ್ಷದ ಪೌರ್ಣಮಿ ತಿಥಿ, ರೇವತಿ ನಕ್ಷತ್ರ, ಧ್ರುವಯೋಗ, ಭವಕರಣ. ಇವತ್ತಿನ ಪಂಚಾಂಗ ಫಲ. ವಾಲ್ಮೀಕಿ ಜಯಂತಿ. ವಾಲ್ಮೀಕಿ ಮಹರ್ಷಿಗಳು ನಮಗೆ ರಾಮಾಯಣ, ರಾಮ, ರಾಮನ ಶಕ್ತಿ, ರಾಮ ಅಂದ್ರೆ ಏನು, ಯಾವ ರೀತಿ ಒಬ್ಬ ದೊರೆ, ಯಾವ ರೀತಿ ಒಬ್ಬ ಅಣ್ಣ, ಯಾವ ರೀತಿ ಒಬ್ಬ ಯಜಮಾನ, ಸ್ನೇಹಿತ, ಬಂಧು, ಪುತ್ರ, ಈ ರೀತಿ 16 ಗುಣಗಳ ಒಂದು ಶಕ್ತಿ ಇರತಕ್ಕಂಥ ಒಂದು ರಾಮಾವತಾರದ ಪರಿಚಯ ಮಾಡಿಸ್ಕೊಟ್ಟಂಥ ಮಹಾ ದಾರ್ಶನಿಕ ವ್ಯಕ್ತಿ ವಾಲ್ಮೀಕಿ ಮಹರ್ಷಿಗಳ ಜಯಂತಿ. ನಾಡಿನ ಸಮಸ್ತ ಬಂಧುಗಳಿಗೆ ವಾಲ್ಮೀಕಿ ಜಯಂತ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ, ಭಗವಂತನ ಹತ್ರ ನಾವು ಏನು ಕೇಳ್ತೀವಿ ಅನ್ನೋದರ ಮೇಲೆ ಗಮನ ಇರಬೇಕು. ತುಂಬ ಜನ ನಮಗೆ ಗುರುಗಳೇ ಸಿಗಲೇ ಇಲ್ಲ, ನೀವು ಕೇಳ್ತಿಲ್ಲ. ಗುರುಗಳೇ ನಮಗ್ ಸಿಗಬೇಕಾಗಿರೋದು ಒಂದು, ನಮಗ್ ಸಿಕ್ಕಿರೋದು ಒಂದು.
ಪ್ರಯತ್ನ ಪಟ್ಟಿದ್ದೇವೆ ಗುರುಗಳೇ ನಮಗೆ, ಆದರೆ ನಮಗೆ ಸಿಕ್ಕಿರೋದೊಂದು. ನಾನೊಬ್ಬ ವ್ಯಕ್ತಿ ತುಂಬ ಈ ಒಂದು ಪಯಣದಲ್ಲಿ ಕಡಿಮೆ ಅಂದ್ರೂ ಒಂದು 10 ಲಕ್ಷ ಜಾತಕಗಳ ಪರಾಮರ್ಶೆ, ಅಲ್ಲೊಂದು ಒಂದು ಖುಷಿ ಇದೆ, ಸಮಾಧಾನ ಇದೆ ನೋಡ್ತಾ ಜಾತಕ. ನಿನ್ನೆ ಕೂಡ ಒಂದು ಗುರುದೋಷದ ಬಗ್ಗೆ ಹೇಳಿದ್ದೆ. ಇವತ್ತು ಕೂಡ ನಿಮ್ಮ ಪ್ರಾರ್ಥನೆಯ ಉದ್ದೇಶದಲ್ಲಿ ಎಂತೆಂಥ ತಪ್ಪುಗಳು ನಡೀತವೆ, ನೀವು ಕೇಳುವುದರಲ್ಲೇ ತಪ್ಪು. ಒಬ್ಬ ಆಕೆ ಹೋಗ್ತಾಳೆ, ಬಂದು ಕಣ್ಣೀರಿಡೋದು, ಗುರುಗಳೇ ಹಿಂಗಾಗೋಯ್ತು. ಏನ್ ಕೇಳ್ದಮ್ಮ? ನೀವು ಹೇಳಿದ್ದು ಪೂಜೆ ಮಾಡಿಕೊಂಡೆ, ಪರಿಹಾರ ಮಾಡಿಕೊಂಡೆ, ನಡೀತು. ಆದರೆ ಏನ್ ಮಾಡಿದ ಗೊತ್ತಾ? ಮದುವೆ ವಿಚಾರಕ್ಕೆ ಬಂದಿದ್ದಾರೆ. ನೀನು ಈ ಥರ ಮಾಡ್ಕೊಮ್ಮ, ಈ ಥರ ಮಾಡ್ಕೊಮ್ಮ ಅಂತ ಪರಿಹಾರ. ಮನೆಯಲ್ಲಿ ಮದುವೆ ನಡೆದಿದೆ ಮಕ್ಕಳೇ, ಹೇಳಿದ ಸಮಯಕ್ಕೆ ಮದುವೆ ನಡೆದಿದೆ, ಶುಭ ಕಾರ್ಯ ನಡೆದಿದೆ, ಆಕೆದ್ ನಡೆದಿಲ್ಲ. ದೇವರತ್ರ ನಿತ್ಯ ಆ ಪರಿಹಾರ ಮಾಡುವಾಗ, ಆ ಪೂಜೆ ಮಾಡುವಾಗ, ಸಂಕಲ್ಪ ಮಾಡುವಾಗ ಆಕೆ ಕೇಳಿರೋದೇನು ಗೊತ್ತಾ? ನನ್ನ ಅಮ್ಮನಿಗೆ ಒಳ್ಳೆ ಅಳಿಯ ಸಿಗುವಂತ ಒಂದು ಆಶೀರ್ವಾದ ಮಾಡಿ ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದಾಳೆ. ಸಂಕೋಚ ವೃತ್ತಿ. ಬಂದಿರೋದೇನು? ತನ್ನ ಮದುವೆ, ತನ್ನ ಖುಷಿ, ಒಳ್ಳೆ ವರ ಸಿಗ್ಬೇಕು, ಒಳ್ಳೆ ಸಂಗಾತಿ ಸಿಗ್ಬೇಕು. ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಬೇಕಾದ್ರೆ ಏನ್ ಮಾಡಿಟ್ಟಿದ್ದಾಳೆ? ನನಗೆ ಒಳ್ಳೆ ಗಂಡ ಬೇಕು ಅನ್ನೋ ಬದಲು ಅಮ್ಮನಿಗೆ ಒಳ್ಳೆ ಅಳಿಯ ಸಿಗಲಿ ಅಂತ. ನಂಬ್ತೀರಾ? ಆಕೆಯ ತಂಗಿಗೆ ಮದುವೆ ಆಗಿದೆ, ಒಳ್ಳೆ ಹುಡುಗ. ಅವ್ರ ತಾಯಿ ಖುಷಿಯಿಂದ ಕುಣಿತಿದ್ದಾರೆ, ತಂದೆ ಕೂಡ. ಸ್ವಾಮಿ ನೀವು ನೋಡಿದ್ರೆ ಇವ್ರಿಗೆ ಹೇಳಿದ್ರಿ, ನೀನ್ ಏನ್ ಕೇಳ್ಕೊಂಡೆಮ್ಮ ಭಗವಂತನ ಹತ್ರ? ಬಾಯಿ ಬಿಟ್ಟು ಹಾಗೆ ಹೇಳ್ತಿದ್ದಾರೆ. ನೋಡಿ, ನಿಮ್ಮ ಕೋರಿಕೆಯಲ್ಲಿ ತಪ್ಪುಂಟು, ನಿಮ್ಮ ಕೋರಿಕೆಯಲ್ಲಿ ತಪ್ಪುಂಟು. ಭಗವಂತ ಎಲ್ಲ ಕೊಟ್ಟಿದ್ದಾನೆ, ನೀವು ತಗೋತಿಲ್ಲ, ನೀವು ಕೇಳ್ತಲೇ ಇಲ್ಲ, ನೀವು ಕೇಳುತ್ತಿಲ್ಲ. ನಾನು ಮಾಡ್ತೇನೆ, ನನಗೆ ಆ ಶಕ್ತಿ ಇದೆ, ನೀನು ಅದನ್ನ ಚೈತನ್ಯವಾಗಿ ನನ್ನನ್ನು ನಿಲ್ಲಿಸ್ಕೊಡು ಅನ್ನತಕ್ಕಂಥದ್ದು ನೀವು ಕೇಳ್ತಿಲ್ಲ. ಈ ಮಗು ಕೇಳಿರೋದು ನನ್ನ ಅಮ್ಮನಿಗೆ ಒಳ್ಳೆ ಅಳಿಯ ಸಿಕ್ಬಿಡಿ. ಸಿಕ್ಕಿದ್ದಾನೆ, ಅಲ್ಲಿ ತಂಗಿಗೆ ಸಿಕ್ಕಿದ್ದಾನೆ. ಇಮ್ಮಿಡಿಯೇಟ್ ಅರ್ಜೆಂಟ್, ಅವ್ರು ಫಾರಿನ್ ರಿಟರ್ನ್ ಹೋಗ್ಬೇಕು, ಫಾರಿನಿಂದ ಬಂದಿದ್ದಾನೆ, ಇವ್ರ ಮನೆಗೆ ಬಂದಿದ್ದಾರೆ. ಅಕ್ಕ ಅಲ್ಲ, ತಂಗಿ ಇಷ್ಟ ಆಗಿದೆ, ವಿಧಿ ಇಲ್ಲ, 15 ದಿನದಲ್ಲಿ ಮದುವೆಗೆಲ್ಲ ತಯಾರಿ ಮಾಡ್ಕೋಬೇಕು, ಒಂದ್ ತಿಂಗಳಲ್ಲಿ ಮದುವೆ ಮುಗಿಸ್ಬೇಕು, ಫಟಾಫಟ್ ಫಟಾಫಟ್ ಮದುವೆ, ಎಲ್ಲ ಖರ್ಚು ನಾನು ನೋಡ್ಕೋತೇನೆ, ಏನು ಬೇಡ. ಕೇಳಿದ್ದು ಒಂದು ಅಲ್ಲಿ ನಡೆದಿದೆ, ಶುಭ ಕಾರ್ಯ ನಡೆದಿದೆ, ಮನೇಲಿ ಒಳ್ಳೆ ಅಳಿಮಯ ಬಂದಿದ್ದಾನೆ ಮನೆಗೆ, ಅಮ್ಮನಿಗೆ ಒಳ್ಳೆ ಅಳಿಮಯ ಸಿಗ್ಲಿ ಅಂತ ಮಗಳು ಕೇಳ್ಕೊಂಡಿರುತ್ತೆ. ನನಗೇ ಒಳ್ಳೆ ಗಂಡ ಬೇಕು ಅಂತ ಕೇಳಿದ್ರ?
ಆ ಒಳ್ಳೇದಾಗ್ಬೇಕು ಅಂತ ಕೇಳಿದ್ರ, ನಾನು ಒಳ್ಳೇದು ಮಾಡಬೇಕು, ನನ್ನಲ್ಲಿ ಆ ಶಕ್ತಿ ಚೈತನ್ಯ ಇದೆ ಅಂತ ಕೇಳಿದ್ರ? ಇಲ್ಲ, ಕೇಳಲಿಲ್ಲ. ಇನ್ನೂ ಒಬ್ರು, ಗುರುಗಳೇ ನೀವು ಹೇಳ್ದಾಗೆ ನಾನು ಮಾಡ್ಕೊಂಡೆ ಆ ಒಂದು ಯಂತ್ರ ಪೂಜೆ ಆಗಿದೆ ಗುರುಗಳೇ, ಬಟ್ ಇದು ಏನು ಗುರುಗಳೇ, ನನಗೆ 10 ವರ್ಷದಿಂದಲೂ ಆತನಿಗೆ ಆ ಬುಧ ವಕ್ರ, ಗುರು ಜೊತೆ ಬೇರೆ ಜಾತಕ ಸೇರ್ಕೊಂಡಿರ್ತಕ್ಕಂಥದ್ದು, ವೃಷಭ ಲಗ್ನ, ಅಷ್ಟಮದಲ್ಲಿ ಗುರು, ಮೂಲ ನಕ್ಷತ್ರ ಪ್ರಭಾವ, ಪ್ರಾರ್ಥನೆಯಲ್ಲೇ ದೋಷವಾಗಿ ಬಿಟ್ಟಿದೆ. ನಾನು ಸದಾ ದುಡ್ಡೆಣಿಸುವಂತ ಕೆಲಸ ಸಿಗ್ಬೇಕು, ಸದಾ ದುಡ್ಡೆಣಿಸುವಂತ ಕೆಲಸ ಸಿಗಬೇಕು. ಆ ಒಂದು ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾನೆ. ಸಿಕ್ಕಿರೋ ಕೆಲಸ ಏನ್ ಗೊತ್ತಾ? ಕ್ಯಾಶಿಯರ್ ಕೆಲಸ, ಬರೀ ದುಡ್ಡು ಎಣಿಸೋದೆ. ಇದು ಹಿಂಗ್ ದುಡ್ಡು ಬಂತು, ಹಿಂಗ್ ಎಣಿಸು, ಹಿಂಗ್ ಕಟ್ಟು, ಕಟ್ ಮಾಡಿ. He never asked. ನಿನ್ನ ಆಸೆ ಏನಿತ್ತು? ನಾನು ಸದಾ ದುಡ್ಡು ಶ್ರೀಮಂತನಾಗಬೇಕು ಅಂತ ಒಂದು ಸ್ಥಾಯಿ ತಲುಪಬೇಕು, 1,000 ಮಂದಿಗೆ ನಾನು ಸಂಬಳ ಕೊಡುವಷ್ಟರ ಮಟ್ಟಕ್ಕೆ ಶಕ್ತಿ ಸಿಗಬೇಕು. ಇದನ್ ಕೇಳಿದೀಯಾ? ಇಲ್ಲ. ನಾನು ದುಡ್ಡೆಣಿಸ್ಬೇಕು, ದುಡ್ಡೆಣಿಸ್ಬೇಕು. ನಿನಗೇನು ಆಸೆ ಇದ್ದಿದ್ದು? ನಾನು ಶ್ರೀಮಂತ ಆಗ್ಬೇಕು ಅಂತ. ಶ್ರೀಮಂತನ ಲಕ್ಷಣಗಳೇನು? 1,000 ಮಂದಿಗೆ ಅನ್ನ ಪೋಷಣ. ಹೌದು, ಶ್ರೀಮಂತಿಕೆ ಅಂದ್ರೇನೆ ಅದು. ತುಂಬಾ ಜನ ದುಡ್ಡಿರೋದೇ ಶ್ರೀಮಂತಿಕೆ ಅನ್ಕೊಂಡಿರ್ತಾರೆ, ಖಂಡಿತ ಇಲ್ಲ. ಇವತ್ತು ನೋಡಿ, ಅಂಬಾನಿ 20-25 ಲಕ್ಷ ಕೋಟಿಯ ಒಂದು ವ್ಯವಸ್ಥೆ ಅಂತ ಹೇಳ್ತಾರೆ. ಎಷ್ಟು ಲಕ್ಷ ಮಂದಿಗೆ ನೆರಳು, ಅನ್ನದ ಪ್ರಭು, ವಿದ್ಯಾಪ್ರಭು, ಆರೋಗ್ಯ ಪ್ರಭು, ಧರ್ಮಪ್ರಭು. ಒಂದು ಒಬ್ಬರಿಗೆ ಕೆಲಸ ಕೊಟ್ರೆ ಕಡಿಮೆ ಅಂದ್ರೂ 5 ಜನರ ಊಟ, ಬಟ್ಟೆ, ನೆರಳು, ಬದುಕು, ಮನೆ, ಆರೋಗ್ಯ, ವಿದ್ಯೆ ಎಲ್ಲ ತುಂಬಿಸ್ದಾಗೆ. ಅವ್ರು ಪ್ರಾರ್ಥನೆ ಮಾಡೋದೇ ಅದು. ನೀವು ನಂಬ್ತೀರಾ? ತುಂಬಾ ದೊಡ್ಡ ಶ್ರೀಮಂತರು ದೇವರ ಹತ್ರ ಪ್ರಾರ್ಥನೆ ಮಾಡೋದೇನ್ ಗೊತ್ತಾ? ಇನ್ನೊಂದಷ್ಟು ಸಾವಿರ ಮಂದಿಗೆ ಕೆಲಸ ಕೊಡ್ಬೇಕು, ಇನ್ನೊಂದಷ್ಟು ಸಾವಿರ ಮಂದಿಗೆ ಅನ್ನ ಇಡ್ಬೇಕು, ಇನ್ನೊಂದಷ್ಟು ಸಾವಿರ ಮಂದಿಗೆ ನೆರಳು ಕೊಡ್ಬೇಕು, ಇನ್ನೊಂದಷ್ಟು ಸಾವಿರ ಮಂದಿ ಇಡುವಂತ ಫ್ಯಾಕ್ಟ್ರಿ ಕಟ್ಟಬೇಕು, ಆ ಶಕ್ತಿ ಕೊಡು, ಆ ಶಕ್ತಿ ಕೊಡು. 1,000 ಸೇರಿದ ಮೇಲೆ 10,000 ಮಂದಿ ಅಂತಾರೆ. 10,000 ಆಗಿದ್ದ 50,000 ಮಂದಿ, 20,000 ಮಂದಿ, 30,000 ಮಂದಿ, ಇನ್ನಷ್ಟು ಇನ್ನಷ್ಟು ಅನ್ನತಕ್ಕಂಥದ್ದು ಅಲ್ಲಾಗಿದ್ದಾರೆ. ಈತ ಕೇಳಿರೋದೇನ್ ಗೊತ್ತಾ? ನಾನು ಸದಾ ದುಡ್ಡು ಎಣಿಸ್ಬೇಕು, ಕೊಡಬೇಕೆನ್ನೋದು ಕೇಳಲೇ ಇಲ್ಲ. ದೇವ್ರು ನೋಡಿ ತಗೊಂಡೋಗಿ ಕೊಟ್ಟಿದ್ದಾನೆ. ಅವನ ಪ್ರಾರ್ಥನೆಗೆ ತಕ್ಕಂತ, ಯೋಗ್ಯತೆಗೆ ತಕ್ಕಂತ ಕೆಲಸ ಕೊಟ್ಟಿದ್ದಾನೆ. ಏನ್ ಗೊತ್ತಾ? ಸದಾ ದುಡ್ಡೆಣಿಸೋದು, ಸದಾ ದುಡ್ಡೆಣಿಸೋದು. ಇನ್ನೂ ಒಬ್ಬ ಜಾತಕದಲ್ಲಿ ರಾಹು ಸೂರ್ಯನ್ ಸಾರದಲ್ಲಿ ಸೂರ್ಯನ ಜೊತೆ ಅದ್ಭುತವಾಗಿ ಕೂತಿದೆ. ಹೇಳಿದ್ದೆ, ಬ್ಯೂಟಿಫುಲಿ ಶನಿ ಸೂರ್ಯ ರಾಹು ಸರ್ಕಾರದ ಅನ್ನ, ಸರ್ಕಾರದ ಗೌರವ ಸಿಗುವಂಥದ್ದಿದೆ, ಪ್ರಯತ್ನ ಮಾಡಿ, ಖಂಡಿತ ಆಗುತ್ತೆ ಅಂತ. ಏನ್ ಕೆಲಸ ಗೊತ್ತಾ? ಗೌರ್ಮೆಂಟಲ್ಲೇ ಕೆಲಸ. ಅಲ್ಲೊಂದು P1 ಕೆಲಸ, P1 ಮಟ್ಟದ್ದು ಒಂದು FDCO, SDCO, second division clerk. ಗುರುಗಳೇ, ನಾನು ಅಂದ್ಕೊಂಡಿದ್ದೊಂದು, ನನಗೆ ಸಿಕ್ಕಿರೋದೊಂದು, I thought to be this. ನೀನ್ ಕೇಳಲೇ ಇಲ್ವಲ್ಲಯ್ಯ, ನೀನ್ ದೇವ್ರ ಹತ್ರ ಏನ್ ಕೇಳ? ನನ್ಗೊಂದು ಗೌರ್ಮೆಂಟ್ ಜಾಬ್ ಆದ್ರೆ ಸಾಕು, ತಿಂಗಳ ಜೀವನ ನಡೆಸುವಷ್ಟು ಭದ್ರವಾಗಿರುವಷ್ಟು ನೀನ್ ಕೇಳಿದ್ಯಾ, ಹೌದೋ ಅಲ್ವೋ? ಮದುವೆಗೀಗ ಸಂಬಂಧ, ಏನ್ ಕೆಲಸ? ರಿಜೆಕ್ಟೆಡ್. ಏನ್ ಕೆಲಸ? ರಿಜೆಕ್ಟೆಡ್. ಗೌರ್ಮೆಂಟ್ ಜಾಬೇ, ಅಲ್ಲೊಂದು 20-30 ಸಾವಿರದ ಸಂಬಳ. ನೀನು ದೊಡ್ಡ ಪದವಿ ಕೇಳಿದೀಯಾ, ದೊಡ್ಡ ಪದವಿಗೆ ಸಿದ್ಧತೆ ಮಾಡ್ಕೊಂಡ್ಯಾ, ತಯಾರಿ ಮಾಡ್ಕೊಂಡ್ಯಾ, ಓದ್ಕೊಂಡ್ಯಾ, ಪ್ರಿಪರೇಷನ್ ಮಾಡ್ಕೊಂಡ್ಯಾ, ಅಟೆಂಡ್ ಮಾಡಿದ್ಯಾ? ಇಲ್ಲ. ಗೌರ್ಮೆಂಟ್ ಜಾಬ್ ಬೇಕು. ಯಾವುದೋ ಸಣ್ಣ ಪುಟ್ಟ ಎಕ್ಸಾಮ್ ಬರದೆ ನಿನ್ನ ಪ್ರಾರ್ಥನೆ ಫಲಿಸ್ತು, ಒಂದ್ ಚಿಕ್ಕ ಕೆಲಸ ಕೊಟ್ಟಿದ್ದಾರೆ. ನೀನ್ ದೊಡ್ಡದು ಕೇಳಲೇ ಇಲ್ಲ, ನಿನ್ನ ಕೇಳುವಿಕೆಯಲ್ಲೇ ತಪ್ಪಿದೆ. ತುಂಬಾ ಜನ ಮಾಡೋದಿದೆ ಮಕ್ಕಳು. ಇವತ್ತು ನಮ್ಮ ಬಾಸ್ ನನ್ನನ್ನು ಮ್ಯಾನೇಜರ್ ಮಾಡಬೇಕು ಅಂತ ಒಂದು ಮಟ್ಟಕ್ಕೆ ನಾನು ಕೆಲಸ ಮಾಡ್ತೇನೆ, ನನ್ನ ಬಾಸೇ ನನ್ನ ದೇವರು, ಅವರು ನನಗೆ ಕೊಡ್ತಾರೆ, ನಾನು ಅವರು ನನ್ನ ವೃತ್ತಿಯನ್ನ ನೋಡಿ, ನನ್ನ ಪ್ರಾಮಾಣಿಕತೆಯನ್ನ ನೋಡಿ, ನನ್ನ ವೃತ್ತಿ ಬದ್ಧತೆಯನ್ನ ನೋಡಿ, ಆತ ನನ್ನ ಪ್ರಶಂಸೆಯಿಂದ ನನ್ನನ್ನು ಒಂದು ಎತ್ತರದ ಸ್ಥಾನ ಕೊಡುವಷ್ಟು ಶಕ್ತಿ ಕೊಡು ಭಗವಂತ ಅಂತ ಪ್ರಾರ್ಥನೆ ಮಾಡಿದ್ದೀರಾ, ಆ ಥರದ ಕೆಲಸ ಮಾಡಿದ್ದೀರಾ, ಸಿದ್ಧತೆ ಮಾಡ್ಕೊಂಡಿದ್ದೀರಾ, ತ್ಯಾಗ ಮಾಡಿದ್ದೀರಾ? ಇಲ್ಲ, ಬೆಳಿಗ್ಗೆ 9, 9:30 ಆಫೀಸ್ಗೆ ಅಂತ ಹೇಳಿದ್ರೆ ನೀವು ಹೋಗೋದೇ 10 ಗಂಟೆಗೆ. ಇನ್ ಎಲ್ಲಿಂದ ಆಗುತ್ತೆ? ನೀವು ಹೋಗೋದೇ 9, 9:30 ಆಫೀಸ್ ಅಂದ್ರೆ 10, 10:30, 11 ಗಂಟೆ. 6:30ಗೆ ಆಫೀಸ್ ಲಾಗೌಟ್ ಅಂದ್ರೆ ಇನ್ನೊಂದು ಅರ್ಧ ಗಂಟೆ. ಸರಿ, ಮನೆಗೆ ನಡಿ. ಆಯಾರಾಮ್ ಗಯಾರಾಮ್, ಕೆಲಸ ಊಟ ಬಟ್ಟೆ ಕೊಟ್ಟಿದ್ದಾನೆ ವಿನಃ ನಿಮ್ಮ ಏಳಿಗೆ, ನಾನು ಏಳಿಗೆ ಆಗ್ತೀನಿ, ನನ್ನ ಯಜಮಾನ ಏಳಿಗೆ ಆದ್ರೆ ನಾನು ಏಳಿಗೆ ಆಗ್ತೀನಿ, ನನ್ನ ಯಜಮಾನ ಚೆನ್ನಾಗಿದ್ರೆ ನಂಗೆ ಬೋನಸ್ ಸಿಗುತ್ತೆ, ಇನ್ಸೆಂಟಿವ್ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ, ನನ್ನ ಯಜಮಾನ ಬೆಳೆದಷ್ಟು, ಸಂಸ್ಥೆ ಬೆಳೆದಷ್ಟು ನನಗೂ ಎತ್ತರದ ಜವಾಬ್ದಾರಿ ಸಿಗುತ್ತೆ ಅನ್ನೋ ಒಂದು ಉದ್ದೇಶ, ಲಕ್ಷ್ಯ, ಪ್ರೀತಿಯಿಂದ ನೀವು ಮಾಡ್ತಿದ್ರ. ಏನೋ ಸಂಬಳ ಕೊಡ್ತಾರೆ ನಡಿ ಸ್ವಾಮಿ, ಏನೋ ಒಂದ್ ಮಾಡ್ಕೊಂಡು ಹೋಗೋಣ, ಈ ರೀತಿಯ ಮೆಂಟಾಲಿಟಿಯೇ 100ರಲ್ಲಿ 99.99% ಜನ ಆಲೋಚನೆಯ ಪರಿಧಿಯೇ ತಪ್ಪು. ನನ್ಗೇನೋ ಒಂದು ಮನೆ ಸಾಕು ಸ್ವಾಮಿ, ಮನೆ ಕೊಟ್ಟಿದ್ದಾನೆ, ಬಾಡಿಗೆ ಮನೆ ಕೊಟ್ಟಿದ್ದಾನೆ, ಏನೋ ಇರ್ಲಿಕ್ಕೊಂದ್ ಸೂರು, ಏನೋ ಓಡಾಡ್ಲಿಕ್ಕೆ ಒಂದ್ ಗಾಡಿ ಕೊಟ್ರೆ ಸಾಕು, ತಗೋ ಸೈಕಲ್ ಕೊಟ್ಟಿದ್ದಾನೆ. ನೀನ್ ಕೇಳಿದೀಯಾ ದೊಡ್ಡ ಕಾರಲ್ಲಿ ಓಡಾಡುವಂತ ತಾಕತ್ತು ಕೊಡು, ಆ ಶಕ್ತಿ ಕೊಡು, ಅದಕ್ಕೆ ಬೇಕಾಗಿರೋ ಸಾಧನೆ ಮಾಡುವಷ್ಟು ಶಕ್ತಿ ಕೊಡು, ತಯಾರಿ ನಾನ್ ಮಾಡ್ಕೋತೀನಿ ಭಗವಂತ, ಮಾಡ್ಕೊಳ್ಳುವಷ್ಟು ಶಕ್ತಿ ಕೊಡು, ನಾನು ಇನ್ನಷ್ಟು ಓದ್ತೇನೆ, ಇನ್ನಷ್ಟು ತಯಾರಿ ಮಾಡ್ಕೋತೇನೆ, ಇನ್ನಷ್ಟು ಟೆಕ್ನಿಕಲ್ ಆಗಿ ಕಲಿತಾನೆ, ಮ್ಯಾನೇಜ್ಮೆಂಟ್ ಆಗಿ ಕಲಿತಾನೆ, ಇನ್ನಷ್ಟು ಅಪ್ಡೇಟ್ ಆಗ್ತಾನೆ. ನೀವು ಇಲ್ಲ ಸರ್, ನಾನೆಲ್ಲೋ ಹೋಗ್ಬಿಟ್ಟು ಅಲ್ಲೆಲ್ಲೋ ರಾಮನಗರದಲ್ಲಿ ಒಂದು ಚಿಕ್ಕ ಮನೆ, ಅಲ್ಲೆಲ್ಲೋ ಒಂದು ಪುಟ್ಟೇನಹಳ್ಳಿನಲ್ಲಿ ಒಂದು ಚಿಕ್ಕ ಗುಡಿಸ್ಲು, ಹಿಂಗೆ ಆಗೋದು. ನೀವು ಚಿಕ್ಕ ಗುಡಿಸ್ಲಲ್ಲ, ಇನ್ನು ಅದಕ್ಕಿಂತ 10 ಟೈಮ್ಸ್ ಕಡಿಮೆ ಕೊಡ್ತಾನೆ. ಯಾಕಂದ್ರೆ ನೀವು ಸಿದ್ಧತೆ ಮಾಡ್ಕೊಂಡಿಲ್ಲ. ಇನ್ನೂ ಒಬ್ಬ, ನಾನು ಕೆಂಪು ಲೈಟ್ ಇರೋ ಗಾಡಿ ಓಡಿಸೋ ಅಂಥದ್ರಲ್ಲಿ ಕೆಲಸ ಮಾಡಬೇಕು, ಕೆಂಪು ನಾನು ಓಡಾಡೋ ಗಾಡಿ ಮೇಲೆ ಲೈಟ್ ಇರಬೇಕು, ರೆಡ್ ಲೈಟ್ ಬೇಕು. ಏನ್ ಗೊತ್ತಾ? ಆಂಬ್ಯುಲೆನ್ಸ್ ಡ್ರೈವರ್ ಆಗಿದ್ದಾನೆ. ಆಂಬ್ಯುಲೆನ್ಸ್ ಕೆಂಪು ಲೈಟ್ ಯಾರಿಗಿರುತ್ತೆ ಹೇಳಿ? ತುಂಬಾ ದೊಡ್ಡ ಉನ್ನತ ಅಧಿಕಾರಿಗಳ ಗಾಡಿ ಮೇಲೆ SP, collector, ಜಿಲ್ಲಾಧಿಕಾರಿ, ಎಮರ್ಜೆನ್ಸಿಗೆ ಅದು ದೊಡ್ಡ ಜಡ್ಜ್ ಮಟ್ಟದ ವ್ಯಕ್ತಿಗಳು ಅವ್ರು ಬರ್ತಿದ್ದಾರೆ, CM ಮಟ್ಟದ ವ್ಯಕ್ತಿ. ನೀನು ಕೇಳಿದೆಯಾ? ಇಲ್ಲ. ನೀವು ಕೇಳಿಲ್ಲ ಮಕ್ಕಳೇ, ನೀವು ತಯಾರಿ ನಡೆಸ್ಕೊಳ್ಳಿಲ್ಲ. ಫಲಂ ಪುಣ್ಯ ದರ್ಶನಂ ಅಷ್ಟೇ. ನೀವೇನು ಫಲ ಇಟ್ಟಿರ್ತೀರೋ ಅದೇ ನಿಮಗೆ ವಾಪಸ್ ಬರೋದು. ನೀವು ಹಣ್ಣು ಇಟ್ಟಿದ್ರೆ ಹಣ್ಣು, ಕಾಯಿ ಇಟ್ಟಿದ್ರೆ ಕಾಯಿ, ಮೆಣಸಿನ್ಕಾಯಿ ಇಟ್ಟರೆ ಮೆಣಸಿನ್ಕಾಯಿ. ಹೌದು, ಕೇಳಿದ್ದೊಂದು ಆಗಿದ್ದೊಂದು ಖಂಡಿತ ಭಗವಂತ ಮಾಡೋದೇ ಇಲ್ಲ. ನೀವು ಪ್ರಾರ್ಥನೆಯಲ್ಲಿ, ನಿಮ್ಮ ಪ್ರಾರ್ಥನೆಯಲ್ಲೇ ತಪ್ಪಿದೆ. ಸದಾ ನೀವು ದೇವರ ಹತ್ರ, ಸ್ವಾಮಿ ನಾನೊಂದು 10 ಜನಕ್ಕೆ, ಸ್ವಾಮಿ ನಾನೊಂದು 100 ಜನಕ್ಕೆ, ಸ್ವಾಮಿ ನಾನೊಂದು 1000 ಜನಕ್ಕೆ ಅಧಿಕಾರಿ ಆಗ್ಬೇಕು, 1000 ಜನಕ್ಕೆ ಹೇಳ್ಕೊಡುವಂಥದ್ದಾಗ್ಬೇಕು, 1000 ಜನಕ್ಕೆ ಅಂಥದ್ದಕ್ಕೆ ನಾನು ಸಿದ್ಧತೆ, ತ್ಯಾಗ. ನಿಮಗೆ ಬರ್ಡೇ ಬಿಟ್ಕೊಡಲ್ಲ ಸ್ವಾಮಿ. ನೀವು ನಿಮಗೆ ಪಕ್ಕದ ಮನೆಯವರಲ್ಲ, ನಿಮ್ಮ ಬಂಧುಗಳ ಮನೆಯ ಯಾವುದೇ ಪತ್ರಿಕೆ ಬಂದ್ರೆ ನೀವು ರೆಡಿ ಇರ್ತೀರಲ್ಲ, ಫಸ್ಟ್ ಇರ್ತೀರಿ. ಅವ್ರ ಬರ್ಡೇ, ಇವ್ರ ಬರ್ಡೇ, ಇವ್ರ ನಾಮಕರಣ, ಅವ್ರ ನಾಮಕರಣ, ಅವರ ಗೃಹ ಪ್ರವೇಶ, ಇವರ ಮದುವೆಗಳು, ಇವ್ರ ನಾಮಕರಣಗಳು, ಇವ್ರ ಮುಂಜಿಗಳು, ಇವ್ರ ಬೀಗರೂಟಗಳು ಎಲ್ಲ ಇರಬೇಕು. ಇದು ಸಿಗಬೇಕು. ಎಲ್ಲಿಂದ ಸಿಗುತ್ತೆ? ಎಲ್ಲಿಂದ ಸಿಗುತ್ತೆ? ನನ್ನ ಗುರುಗಳ ಆತ್ಮೀಯ ಸ್ನೇಹಿತ ಮೊನ್ನೆ ಕೂಡ ನಮ್ಮ ಗುರುಗಳ ಹತ್ರ ಕುತ್ಕೊಂಡು, ಏನೋ ಸ್ವಾಮಿ ನೀವು ನೋಡಿದ್ರೆ ಅಷ್ಟು ದೊಡ್ಡ ಸಂಸ್ಥೆ ಅದು ಇದು ಅಂತ ಕಟ್ಬಿಟ್ಟು, ಜೊತೆಲಿ ಓದಿರೋರೆ, ಒಂದೇ ಕಾಲೇಜು, ಒಂದೇ ಮಟ್ಟ, ನಮ್ಮ ಗುರುಗಳಿಗಿಂತ ಒಳ್ಳೆ ವಿದ್ಯಾವಂತ, ಗುರುಗಳಿಗಿಂತ ಒಳ್ಳೆ ಬೆನಿಫಿಟ್, ಗುರುಗಳಿಗಿಂತ ಒಳ್ಳೆ ಸಾಮರ್ಥ್ಯ, ಗುರುಗಳಿಗಿಂತ ಒಳ್ಳೆ ಬ್ಯಾಕಪ್, ನಮ್ಮ ಗುರುಗಳಿಗೇನೂ ಇಲ್ಲ. ಇವತ್ತು ನಂಬಿದ್ರೆ ಒಂದು ದೊಡ್ಡ ಹಣಕಾಸು ವ್ಯವಸ್ಥೆಯ ಸಂಸ್ಥೆಯಲ್ಲಿ ಕಡಿಮೆ ಅಂದರೂ 500 ಕೋಟಿಯ ವ್ಯವಸ್ಥೆಯನ್ನ ನಿಭಾಯಿಸ್ತಕ್ಕಂಥ ದೊಡ್ಡ ಜವಾಬ್ದಾರಿ. ಸುತ್ತದ ಊರಿಲ್ಲ, ಸುತ್ತದ ದೇಶ ಇಲ್ಲ. ಹೋದಾಗೆಲ್ಲ 5 ಸ್ಟಾರ್ ಹೋಟ್ಲಲ್ಲೇ ಉಳ್ಕೊಳ್ಳೋದು. 2 ದಿನ ಕೆಲಸ, ಇನ್ನು 3 ದಿನ ಸುತ್ತಾಟ. ಅದು ಫ್ಯಾಮಿಲಿ ಟ್ರಿಪ್ ಜೊತೆಲಿ ಹೋದಂಗೆ ಹೋಗ್ತಾರೆ. ಎವ್ರಿ ತಿಂಗಳಲ್ಲಿ 28 ದಿನ ಬರೀ ಪ್ರಯಾಣಗಳೇ, ಬರೀ ದೇಶ ವಿದೇಶ ನೋಡದ ಊರಿಲ್ಲ, ತಿನ್ನದ ಊಟ ಇಲ್ಲ. ರಾಯಲ್ ಸ್ವಾಮಿ.
ನಾನು ಕೇಳಿದೆ, ಅವ್ರು ಯಾವ್ಯಾವ ಬರ್ಡೇಗೆ, ಯಾರ್ಯಾರ ಬರ್ಡೇಗೆ, ನಿನ್ನ ಬರ್ಡೇಗೆ ಬಂದಿದ್ದಾರ ಕೇಳೋ, ಅವ್ರ ಬರ್ಡೇಗೆ ಅವ್ರು ಇದಾರ ಕೇಳೋ, ಅವ್ರ ಆನಿವರ್ಸರಿಗೆ ಅವ್ರ ಮನೇಲಿದ್ದಾರ ಕೇಳೋ, ಅವ್ರ ಮಕ್ಕಳ ಬರ್ಡೇಗೆ ಅವ್ರು ಇದ್ರ ಕೇಳೋ, ಅವ್ರ ತಂದೆ ಸೀರಿಯಸ್ ಆಗಿ ಇದ್ದಾಗ ಅವ್ರು ಇಲ್ಲಿದ್ರ ಕೇಳೋ, ಅವ್ರ ತಾಯಿ, ಅವ್ರ ತಂಗಿ ಮಗು ಮದುವೆ ವ್ಯವಸ್ಥೆ ಬಂದ್ರು ನಿಂತ್ರು ನೋಡಿದ್ರು ಮಾಡಿದ್ರು, ರೆಡಿ ಬಂದು ಒಂದು ಅರ್ಧ ಗಂಟೆ ಮುಖ್ಯ ಕಾರ್ಯಕ್ರಮಗಳು ಬಿಟ್ರೆ ಈ ಥರ ಪ್ರತಿಯೊಬ್ಬರದು. ನೀನೆಲ್ಲೋ ನಾಣಯ್ಯ, ನನ್ನ ಮಾತು ಹೇಳು, ಕರೆಕ್ಟಾಗಿ ಹೇಳು ನಾಣಯ್ಯ, ಎಲ್ಲ ಕಾರ್ಯಕ್ರಮನೂ ಇರಬೇಕು. ಹೆಂಡತಿ ಮನೇಲಿ ಏನ್ ನಡೆಯಿದ್ರು ಅಲ್ಲಿ. ಈಗಲೂ ಕೂಡ ಮಾವ ತೀರ್ಕೊಂಡಿದ್ದಾರೆ, ಮಾವನ ಮನೆಯವರೆಲ್ಲ ಮಾಡ್ಕೋತಾರೆ. ಈತನೇ ಹೋಗಿ ಚೌಲ್ಟ್ರಿ ಬುಕ್ಕಿಂಗ್ ಅಂತೆ, ಬಟ್ಟೆಗಳು ಕೊಡಿಸೋದಂತೆ, ಆ ಒಂದು ಪೂಜಾರಿಗಳನ್ನ ಬುಕ್ ಮಾಡೋದಂತೆ, ಪೂಜೆಗಂತೆ, ಅಡಿಗೆಗಳಿಗಂತೆ, ಬಟ್ಟೆಗಳಿಗಂತೆ, ಸರ್ವ್ ಮಾಡೋರಂತೆ, ಇಡೋರಂತೆ, ಕೊಡೋರಂತೆ, ಮಾಡೋರಂತೆ, ನಿಲ್ಸೋದಂತೆ. ನಿನಗೆ ಯಾಕೋ ಅವ್ರು ಮಾಡ್ಕೊಳ್ಳಲ್ವಾ? ಅವ್ರಿಗೆ ಗೊತ್ತಿಲ್ವಾ? ಚಿಕ್ಕ ಮಕ್ಳ, ನಿನಗಿಂತ ದೊಡ್ಡವ್ರು ಅವ್ರು, ನಿಮ್ಮ ಮಾವನ ಮಕ್ಕಳು. ನಮ್ಮ ಮಾವ ಅಲ್ವಾ? ಅದಕ್ಕೆ ಎಲ್ಲಿದ್ದೀಯಾ ನೋಡು, ನನ್ನ ಫ್ರೆಂಡು ಅಲ್ಲಿ ನೋಡಿ ಎಲ್ಲಿದ್ದಾರೆ ನಾಣಯ್ಯ ಅವರು. ನಿನಗೆ ಮಾತ್ರ ಇದೆಲ್ಲ ಇರಬೇಕು. ಬೆಳಿಗ್ಗೆ ಎದ್ದು ಒಂದು 6 ಗಂಟೆಗೆ ಒಂದು ವಾಕಿಂಗು, ಅಲ್ಲೇ ಹಂಗೆ ಫ್ರೆಂಡ್ಸು ಒಂದು 10 ಜನ, ಅಲ್ಲೊಂದು ಹೋಟ್ಲು ಹೋಗೋದು, ಅಲ್ಲಿ ಕುತ್ಕೊಂಡು ಒಂದು ಕಾಫಿ ಕುಡಿಯೋದು, ಮನೆಗೆ ಒಂದು 7:30 8 ಗಂಟೆಗೆ ಬರೋದು. ಮಕ್ಕಳು ರೆಡಿಯಾಗಿ ಹೋಗ್ತಿದ್ದಾರೆ, ಫ್ರೆಶ್ ಅಪ್ ಆಗಿ 8:30 9 ಗಂಟೆಗೆ ತಿಂಡಿ, 9:30 10 ಗಂಟೆಗೆ ಆಫೀಸ್ ಬಂದು ಕುತ್ಕೊಳ್ಳೋದು, ಮತ್ತೆ 12:30 1 ಗಂಟೆಗೆ ಮನೆಗೆ ಬರೋದು, ಲಂಚು, ಒಂದೆರಡು ಅವರ್ ಮಲಗೋದು, ಸಂಜೆ 5 ಗಂಟೆಗೆ ಮತ್ತೆ ಸ್ನೇಹಿತರು ಒಂದು 5 ಜನ, 6:30ಗೆ ಮನೆಗೆ ಬರೋದು. ಅದು ಯಾವುದೋ ದಬ್ಬಾಕೊಂಡಿರೋ ಕೆಲವು ಸೀರಿಯಲ್ಗಳು ಬರ್ತವೆ, ಕುತ್ಕೊಂಡು ನೋಡ್ಕೊಂಡು 7:30 8 ಗಂಟೆಗೆ ಊಟ, ಒಂದು ಸಣ್ಣ ವಾಕು, ಈ ವೀಕೆಂಡ್ ಎಲ್ಲಿ ಹೋಗ್ಬೇಕು, ಇವ್ರ ಮನೆಗೆ ಹೋಗ್ಬೇಕು, ಈ ಫಂಕ್ಷನ್, ಈ ಲಿಸ್ಟ್ಗಳಿದೆಯೇ ವಿನಃ ಆ ಲಿಸ್ಟ್ಗಳಲ್ಲಿ ಇದೆಯಾ ಕೇಳು ಅಂದೆ. ನೀವು ಕೇಳ್ತಿಲ್ಲ, ನೀವು ಮಾಡ್ತಿಲ್ಲ, ನೀವು ಸಿದ್ಧರೂ ಇಲ್ಲ. ನೀವು ಕೇಳ್ತಿಲ್ಲ, ನೀವು ಮಾಡ್ತಿಲ್ಲ, ನೀವು ಸಿದ್ಧರೂ ಇಲ್ಲ. ದೇವರು ಎಷ್ಟು ಬಾರಿ ಅವಕಾಶಗಳನ್ನು ನಿಮಗೆ ಕೊಟ್ಟಿರ್ತಾನೆ ಗೊತ್ತಾ? ಕರೆದು ಕರೆದು ಹೇಳಿರ್ತಾನೆ ಮಾಡಿ ಅಂತ. ಇಲ್ಲ, ನಾವು ದಾಟೋಲ್ಲ. ಆ ಕಂಫರ್ಟ್ ಝೋನ್ ಅಲ್ಲಿ ಕೂತ್ಕೊಬಿಟ್ಟಿದ್ದೀರಲ್ವಾ, ಅದಕ್ಕೆ ಅಲ್ಲೇ ನಿಂತು ಬಿಟ್ಟಿದ್ದೀರಿ. ಸ್ವಲ್ಪ ಬದಲಾಗಿ ಮಕ್ಕಳೇ, ಭಗವಂತನ ಹತ್ರ ಪ್ರಾರ್ಥನೆ ಕರೆಕ್ಟಾಗಿ ಮಾಡಿ. ಒಂದು ಹೂ ಹೆಚ್ಚು ಕೇಳ್ಕೊಂಡು ಬಂದಿರ್ತಾರೆ ಅಂತ ನಾವು ಕೆಲವ್ರಿಗೆ ಹೇಳ್ತೀವಿ. ಅವ್ರೊಂದು ಹೆಚ್ಚಿಗಷ್ಟೇ ಕೇಳ್ಕೊಂಡು ಬಂದಿರಲ್ಲ, 10 ಹೂವಷ್ಟು ಕಷ್ಟಪಟ್ಟಿರ್ತಾರೆ, ತ್ಯಾಗ ಮಾಡಿರ್ತಾರೆ. ನೀವು ಸಿದ್ಧರಿದ್ದೀರಾ? ಇಷ್ಟೇ ಹೇಳಬಲ್ಲೆ. ದೇವ್ರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅನ್ನೋದು ಇದಕ್ಕೆ. ನೀವು ಮಾಡೋಲ್ಲ, ನೀವೇ ಪೂಜಾರಿ, ನೀವು ತಗೊಳ್ಳಲ್ಲ, ನೀವೇ ಅದಕ್ಕೊಂದು ಅಡ್ಡಗ. ಏ ಇಲ್ಲ ಸ್ವಾಮಿ, ಬೀಗರೂಟ ಇದೆ, ಅಲ್ಲಿ ನಡೀತಿದೆ ಒಂದು ದೊಡ್ಡದೊಂದು ಕೆಲಸ, ಅಲ್ಲಿ ಹೋದ ಅಂದ್ರೆ, ಆ ಕಾರ್ಪೊರೇಟ್ ಮೀಟಿಂಗ್ ಹೋದ ಅಂದ್ರೆ ಒಳ್ಳೊಳ್ಳೆ ವ್ಯಕ್ತಿಗಳು ಪರಿಚಯ ಆಗುತ್ತೆ. ಇಲ್ಲ ಈ ಬೀಗರೂಟಕ್ಕೆ ಹೋಗಿ ತಿನ್ಬೇಕು.
ಯಾರೋ ದೊಡ್ಡಪ್ಪನ ಮಗನ ಅಳಿಯನ ತಂಗಿಯ ಮಗಳ ಮದುವೆಯಂತೆ. ಕೇಳಿದ್ರೆ ಆ ಸಂಬಂಧಗಳು ಕೇಳಿದ್ರೆ ಇನ್ನೆಲ್ಲೋ, ಅವನು ರಾಮನಗರದಲ್ಲಿ ಇದ್ನಲ್ಲ ಅವನು ರಾಜೇಶ ಅಂತ ಹೇಳ್ಬಿಟ್ಟು, ಅವ್ರಕ್ಕ ಸಡಕ್ ರಾಜೇಶ ಏನಾಗ್ಬೇಕು, ನಮ್ಮ ಅಂಗಡಿ ಹತ್ರ ಕೆಲಸ ಮಾಡ್ತಿದ್ದ, ನಮ್ಮ ಅಂಗಡಿ ಪಕ್ಕದಲ್ಲಿ ಒಂದು ಎಲೆಕ್ಟ್ರಿಷಿಯನ್ ಅಂಗಡಿ ಇಟ್ಕೊಂಡಿದ್ನಲ್ಲ ಸರವಣ ಅಂತ ಹೇಳ್ಬಿಟ್ಟು, ಅವ್ರ ಅಂಗಡಿನಲ್ಲಿ ಮೇನ್ ಇನ್ಚಾರ್ಜ್ ಅಪ್ಪ, ತುಂಬಾ ಕ್ಲೋಸ್ ಇದ್ವಿ. ಇವ್ರ ಮನೆ ಬಂಗಾರ ಆಗೋಗ, ಅದಕ್ಕೆ ನೀವುಗಳಾಗೇ ಇರೋದು. ಇವುಗಳು ಇಲ್ಲದ ಉತ್ಸಾಹಬರಿಗಳು ಹುಡ್ಕೊಂಡು ಹೋಗಿ ಇರೋ ಪ್ರಾರ್ಥನೆ ಭಗವಂತ ಕೊಟ್ಟಿದ್ರು ಕೂಡ ಆ ಪ್ರಾರ್ಥನೆನ ಕೆಡಿಸ್ಕೊಂಡ್ಬಿಟ್ಟಿರೋದು ಅಷ್ಟೇ ಅಷ್ಟೇ. ಜಾಗ್ರತೆ. ನೋಡೋಣ ಹೇಗ್ ಬಳಸ್ಕೋತೀರಿ ಅಂತಕ್ಕಂಥದ್ದು. ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. Dasarathi chits private limited ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಬನ್ನಿ ಇವತ್ತಿನ Dina Bhavishyaವನ್ನು ನೋಡೋಣ. ಚಂದ್ರ ರೇವತಿ ನಕ್ಷತ್ರ ಸಾರ ಅಂದ್ರೆ ಬುಧ, ಬುಧನ ಸಾರ ಬಂದು ಜ್ಯೇಷ್ಠ ನಕ್ಷತ್ರ ಹಾಗೂ ಆಶ್ಲೇಷ ನಕ್ಷತ್ರ ಹಾಗೂ ರೇವತಿ ನಕ್ಷತ್ರ ಸಾರದಲ್ಲಿರುತ್ತೆ. ಒಂದೊಂದು ಗ್ರಹಕ್ಕೂ ಈ ರೀತಿ ಮೂರು ಮೂರು ನಕ್ಷತ್ರಗಳ ಪ್ರಭಾವ ಕೊಟ್ಟಿರೋದು. ಸೊ ಚಂದ್ರ ಬಂದು ಬುಧನ ಸಾರದಲ್ಲಿದ್ದು ಬುಧ ಕುಜನ ಜೊತೆ ತುಲಾ ರಾಶಿಯಲ್ಲಿ ಕುಳಿತಿದ್ದಾನೆ, ಅದು ಕುಜನ ಸಾರದಲ್ಲಿ ಚಿತ್ತಾ ನಕ್ಷತ್ರ. So there is a clash ಅಂತ. ಸೊ 100% ಸ್ಟಾಕ್ ಮಾರ್ಕೆಟ್, ಬೆಳೆಗಳು, ತಂತ್ರಗಾರಿಕೆ, ರಾಜಕೀಯ, ಈ technical departments, police department, legal ಡಿಪಾರ್ಟ್ಮೆಂಟ್ನಲ್ಲಿರೋರಿಗೆ ತಲೆನೋವು ತಪ್ಪಿದ್ದಲ್ಲ. ರೈತರು ತುಂಬಾ ಹುಷಾರಾಗಿರಿ. ಬೆಳೆಗಳಿಗೆ ಬಿರುಗಾಳಿ, ಅದು ಶುಕ್ರನ ಮನೆಯಲ್ಲಿ ಚಂದ್ರ ಕುಜನ ಸಾರದಲ್ಲಿದ್ದು ಆ ಕುಜ ರಾಹು ಸಾರದಲ್ಲಿರೋದ್ರಿಂದ ತರಕಾರಿ, ಸೊಪ್ಪು, ಹೂವು, ಹಣ್ಣು ಹಾಳಾಗುತ್ತವೆ. ವಿನಾಶಕಾಲೆ ವಿಪರೀತ ಬುದ್ಧಿ ಅಂತ ಸ್ಟಾಕ್ ಮಾರ್ಕೆಟ್ ಅದು ಇದು ಅಂತ ಹೋಗ್ಬಿಟ್ಟು ವಿಪರೀತ ದುಡ್ಡು ಟ್ರೇಡಿಂಗ್ ಎಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ. ಮೇಷರಾಶಿ.
ಚಂದ್ರ ಬುಧನ್ ಸಾರದಲ್ಲಿ ಮಲಗಿರೋದ್ರಿಂದ ನಿಮ್ಮ ಅಡ್ವೈಸ್ ಬೇರೆಯವ್ರು ವರ್ಕೌಟ್ ಆಗುತ್ತೆ, ನೀವೇನೇನೋ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಬುದ್ಧಿ ಹೋಗಿ ಮಲಗ್ಬಿಟ್ಟಿದೆ, ಅದು ನಿಮಗೆ ವರ್ಕೌಟ್ ಆಗೋಲ್ಲ. ನಿಮ್ಮ ಐಡಿಯಾಸ್ ಬೇರೆಯವ್ರಿಗೆ ವರ್ಕ್ ಆಗುತ್ತೆ. ಸೊ ಅಂತ ಒಂದು ಅಡ್ವೈಸರಿ ಕೆಲಸಗಳಲ್ಲಿ ಪ್ರಗತಿ, that's it. ಬೇರೆ ಇನ್ನೇನೋ ಮಾಡೋಕೆ ಹೋಗ್ಬೇಡಿ, ಜಾಗ್ರತೆ. ಗುಪ್ತಚರ ಇಲಾಖೆನಲ್ಲಿ ಇರೋರಿಗೆ, ಲೋಕಾಯುಕ್ತ ಇಲಾಖೆ, ಟ್ಯಾಕ್ಸ್ ಇಲಾಖೆನಲ್ಲಿ ಇರೋರಿಗೆ ಭರ್ಜರಿ ಬೇಟೆ. ವೃಷಭ ರಾಶಿ, ಬುಧ ನಿಮಗೆ ಮಿತ್ರ, ಲಕ್ಷ್ಮಿಗೆ ನಾರಾಯಣ ಮಿತ್ರ ಅಲ್ವಾ? ಆದರೆ ಆ ಮಿತ್ರ ಬುಧ ಕುಜನ ಸಾರದಲ್ಲಿರೋದ್ರಿಂದ ಅಲ್ಲೊಂದು ಸ್ವಲ್ಪ ಆತರ ದುಡುಕು ಮಾಡಿ ಎಡವಟ್ಟು ಮಾಡ್ಕೋತೀರಿ, ಎಚ್ಚರಿಕೆ. ಮುಖ್ಯವಾಗಿ ರಿಯಲ್ ಎಸ್ಟೇಟು, ವೆಹಿಕಲ್ಸು ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಕಾರ್ಯ ವ್ಯವಹಾರ ಇಟ್ಕೊಂಡಿರೋರು ಸ್ವಲ್ಪ ಎಳೆದಾಟ. ಮಿಥುನ ರಾಶಿ, ಕೇಂದ್ರದಲ್ಲಿ ಚಂದ್ರ ಬ್ಯೂಟಿಫುಲ್ ಆಗಿ ಕುಳಿತಿದ್ದಾನೆ, ಬುಧನ ಸಾರ, fantastic. Service industry, anything technical, ಗಾಡಿ repair, camera repair, mixie repair, grinder repair, household items, electrical repair, laptop repair, ಈ ಥರದ ವೃತ್ತಿ ಉದ್ಯೋಗ ವ್ಯವಹಾರಗಳು ಅದ್ಭುತ ಅನುಕೂಲ ತಂದುಕೊಡ್ತಕ್ಕಂಥದ್ದಾಗುತ್ತೆ. ಚೆನ್ನಾಗಿದೆ. ಭಾರದ ಕೆಲಸ, ಹೋರಾಟದ ಕೆಲಸ, ಸ್ವಲ್ಪ ಟೆನ್ಷನ್ ಇಟ್ಟು ಮಾಡುತ್ತೆ. ಕರ್ಕಾಟಕ ರಾಶಿ, ಚಂದ್ರ ಭಾಗ್ಯದಲ್ಲಿ ಬುಧನ ಸಾರ, ಬುಧನಿಗೂ ನಿಮಗೂ ಆಗೋಲ್ಲ. ಕೇಂದ್ರದಲ್ಲಿ ಬುಧ ಕೊಡುತ್ತು ಸ್ವಲ್ಪ ತಲೆ ಕೆಡಿಸ್ತಕ್ಕಂಥದ್ದಾಗುತ್ತೆ, ಎಚ್ಚರಿಕೆ. ಬಟ್ ಟೆಕ್ನಿಕಲ್ ಲೈನಲ್ಲಿ ಇರ್ತಕ್ಕಂಥವರು, IT department, hardware, chartered accountant, something knowledge, creativity ಲೈನಲ್ಲಿರೋರಿಗೆ ವಿಶೇಷ ಅಭಿವೃದ್ಧಿಯ ದಿನ ಆಗತಕ್ಕಂಥದ್ದು ಉಂಟು. ಸಿಂಹರಾಶಿ, ಬುಧ ನಿಮಗೆ ಘಾತಕನಲ್ಲ, ಆದರೆ ಚಂದ್ರ ಬುಧನ ಸಾರದಲ್ಲಿ ಅಷ್ಟಮದಲ್ಲಿರೋದ್ರಿಂದ ನಿಮ್ಮ ಬುದ್ಧಿಗೆ ಇವತ್ತು ಒಂಥರ ಕನ್ಫ್ಯೂಷನ್ಗಳು ಜಾಸ್ತಿ. ಈ ಕೆಲಸ ಮಾಡೋದ, ಆ ಕೆಲಸ ಮಾಡೋದ, ಇದನ್ನ ನೋಡೋದ, ಅದನ್ನ ನೋಡೋದ ಅನ್ನತಕ್ಕಂಥ ಭಾವಾರ್ಥದಲ್ಲಿ ಒದ್ದಾಟ ಆಗತಕ್ಕಂಥದ್ದುಂಟು, ಎಚ್ಚರಿಕೆ. ಬುಧ ಬುದ್ಧಿದ ಮಾತು ಎಲ್ಲೋ ಜಾರಿ ತಪ್ಪಿ ಇನ್ನೊಂದೇನಾದ್ರೂ ಮಾತಾಡ್ಬಿಡ್ತೀರಿ. ಸೊ ಅದರಿಂದ ಕೆಲವೊಂದು ವಿಘ್ನಗಳು, ಶತ್ರುಗಳು ಉಂಟಾಗತಕ್ಕಂಥದ್ದುಂಟು. ಡಿಫೆನ್ಸ್ ಇಲಾಖೆ, ಬುಧ ಕುಜ, ಗುಪ್ತಚರ ಇಲಾಖೆ, CBI ಇಲಾಖೆ, ಸೈಬರ್ ಕ್ರೈಮ್ ಇಲಾಖೆ, ಹ್ಯಾಕಿಂಗ್ ಇಲಾಖೆ, ಇಂಥವುಗಳಲ್ಲಿರ್ತಕ್ಕಂಥವ್ರಿಗೆ, ಜುಡಿಷಿಯಲ್ ಇಲಾಖೆ, ದಂಡಾಧಿಕಾರಿ ಇಲಾಖೆಯಲ್ಲಿರೋರಿಗೆ ವಿಶೇಷ ಅಭಿವೃದ್ಧಿ. ಇನ್ನು ಕನ್ಯಾ ರಾಶಿ, ಬುಧ ಎರಡನೇ ಮನೆಯೇ ವಾಕ್ಸ್ಥಾನದಲ್ಲಿದ್ದಾನೆ, ಆದರೆ ಕುಜನ್ ಸ್ಥಾನದಲ್ಲಿರೋದ್ರಿಂದ ಭಾವದಲ್ಲಿ ಏನಾದ್ರೂ ಒಂದು ಎದುರುಗಡೆಯವ್ರ ಹತ್ರ ಮಾತಾಡಿ ಒಂದು ಗಾಯ, ಪೆಟ್ಟು, ಎಡವಟ್ಟು, ಎಳೆದಾಟ ಆಗತಕ್ಕಂಥ ಸಾಧ್ಯತೆಗಳು ಹೆಚ್ಚು, ಜಾಗ್ರತೆ.
ಎಲ್ಲೋ ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು, ಎಚ್ಚರಿಕೆ. ಬುಧ ಕುಜ ಇಬ್ಬರು ಚಿತ್ರಕಲೆ, ಪೇಂಟಿಂಗು, ಶಿಲ್ಪಕಲೆ, ಫರ್ನಿಚರ್ ಕೆಲಸ, ಇಂಟೀರಿಯರ್ ಕೆಲಸ, ಆರ್ಕಿಟೆಕ್ಚರ್ ಕೆಲಸ, ಡಿಸೈನಿಂಗು, ಕಸೂತಿ, ಬಟ್ಟೆ, ಬೋಟಿಕ್ಕು, ಟೈಲರಿಂಗು ಇಂತಹ ವೃತ್ತಿ ಉದ್ಯೋಗ ಅನುಕೂಲ. ತುಲಾ ರಾಶಿ, ಬುಧ ನಿಮ್ಮ ನೆಲೆ ಇದ್ದಾನೆ, ಕುಜನ ಸಾರದಲ್ಲಿದ್ದಾನೆ. That is not a good sign. ಸ್ವಲ್ಪ ಈ ಪರಿಶ್ರಮ ಕೆಲಸ, ಮೇಸನ್ ಕೆಲಸ, ಬಿಲ್ಡಿಂಗ್ ಕೆಲಸ, ಮೆಟೀರಿಯಲ್ಸ್ ಕೆಲಸ, ಸಿಮೆಂಟು, ಕಬ್ಬಿಣ, ಕನ್ಸ್ಟ್ರಕ್ಷನು, ಎಲೆಕ್ಟ್ರಿಕಲ್ಲು, ಈ ಟೈಲ್ಸು, ಇಂಥ ಮನೆ ಕೆಲಸಗಳು, ಹೌಸ್ ಕೀಪಿಂಗ್ ಕೆಲಸ, ಸೆಕ್ಯೂರಿಟಿ ಕೆಲಸ, ವಾಚ್ಮೆನ್ ಕೆಲಸ, ಸ್ವಲ್ಪ ಪರಿಶ್ರಮವಿದ್ದರೂ ಅನುಕೂಲ ಸಿದ್ದು. ವೃಶ್ಚಿಕ ರಾಶಿ, ಚಂದ್ರ ಪಂಚಮದಲ್ಲಿ ಬುಧನ್ ಸಾರ, ಬುಧ 12ನೇ ಮನೆಯಲ್ಲಿ ಮಲಗಿರೋದ್ರಿಂದ ವೆರಿ ಕೇರ್ಫುಲ್. ಭೂಮಿ ತಗೊಳ್ಳೋದು, ಮನೆ ತಗೊಳ್ಳೋದು, ಜಾಗ ತಗೊಳ್ಳೋದು, ಆ ಥರ ಪಟ್ಟು ಯಾವ್ದ್ರಲ್ಲಾದ್ರೂ ಇನ್ವೆಸ್ಟ್ಮೆಂಟ್ ಮಾಡೋಕ್ ಹೋಗಿ ಎಡವಟ್ಟಾಗ್ತಕ್ಕಂಥದ್ದಾಗುತ್ತೆ. Very careful. ಬೇಕಿತ್ತ ನನಗೆ ಗುರು ಬೇರೆ ಅಷ್ಟಮ, ಕೇಳಲ್ಲ ನೀವು. ಯಾವುದು ಪ್ರಚೋದನೆಯಾಗಿ ಗುರು ಸ್ವ ನಕ್ಷತ್ರದಲ್ಲೇ ಇದನ್ನು, ಅದರಲ್ಲೂ ಅತಿಸಾರ ಯೋಗದಲ್ಲಿರೋದ್ರಿಂದ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಗಳು ಪ್ರಚೋದನೆ ಇರ್ತವೆ. ತುಂಬಾ ಹುಷಾರಾಗಿ ಯೋಚಿಸಿ, ಆಲೋಚಿಸಿ, ಪರಾಮರ್ಶಿಸಿ ಹೆಜ್ಜೆ ಇಡತಕ್ಕಂಥದ್ದು ಮಾಡಿ. ಇಲ್ಲದಿದ್ರೆ ಆತುರಗಾರನಿಗೆ ಬುದ್ಧಿಮಟ್ಟ ಅಂತ ಎಡವಟ್ಟು ಮಾಡಿಸುತ್ತೆ, ಹುಷಾರು. ಧನುಸು ರಾಶಿ, ವಿಶೇಷವಾಗಿ ಚಂದ್ರ ಕೇಂದ್ರದಲ್ಲಿದ್ದಾನೆ, ಅಷ್ಟಮಾಧಿಪತಿ ಬಾಧಕ ನಕ್ಷತ್ರದಲ್ಲಿರೋದ್ರಿಂದ ಖಂಡಿತ ಕೊಡೋದು ತಗೊಳ್ಳೋದು, ಸ್ನೇಹಿತರು, ಆತ್ಮೀಯರು ಈ ತರದ ವ್ಯವಹಾರಗಳಲ್ಲಿ ಸ್ವಲ್ಪ ಪೆಟ್ಟು ತಿಂತೀರಿ. ಆದರೆ military, police, engineering, construction, electrical, mining, real estate, property development, vehicle sales, ದೊಡ್ಡ ದೊಡ್ಡ JCB, ಕ್ರೇನ್ಸು ಇಂಥವುಗಳ ವೃತ್ತಿ ಉದ್ಯೋಗ ವ್ಯವಹಾರ ತೊಡಗಿಸ್ಕೊಂಡಿರೋರಿಗೆ ತುಂಬ ಅನುಕೂಲ. ಮಕರ ರಾಶಿ, ಚಂದ್ರ ಬುಧನ ಸಾರ ಬ್ಯೂಟಿಫುಲ್, ಬಟ್ ಬುಧ ಕುಜನ ಸಾರ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತ ಸೇಲ್ಸ್ ಅಲ್ಲಿದ್ದೀರಾ, ಡೆವಲಪ್ ಅಲ್ಲಿದ್ದೀರಾ, ದೊಡ್ಡ ದೊಡ್ಡ ಲ್ಯಾಂಡ್ ತಗೊಂಡು ಮಾರಾಟ ಮಾಡಿಕೊಡ್ತಕ್ಕಂಥ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಸ್ ಆಗಿದ್ದೀರಾ, ಮನೆಗಳ ಮಾರಾಟ ಚೆನ್ನಾಗಿದೆ, ಮೆಷಿನ್ಗಳ ಮಾರಾಟ ಚೆನ್ನಾಗಿದೆ, ಈ ಸರಕು ಸರಂಜಾಮು ಸಪ್ಲೈ ಚೈನ್ಗಳಿಗೆ ಸಂಬಂಧಪಟ್ಟಂತ ವೃತ್ತಿ ಉದ್ಯೋಗಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಚೆನ್ನಾಗಿದೆ, ತೊಂದರೆಗಳೇನೂ ಇಲ್ಲ. ತುಂಬಾ ಭಾರ ಹೊರೋ ಇದ್ರಲ್ಲಿರೋಲ್ಲ, ಆರೋಗ್ಯದ ಕಡೆ ಒಂದು ಸಣ್ಣ ಗಮನ ಕೊಡಿ. ಇನ್ನು ವಿಶೇಷವಾಗಿ ಕುಂಭರಾಶಿ, ಚಂದ್ರ ಬುಧನುಸಾರದಲ್ಲಿ ವಾಕ್ಸ್ಥಾನದಲ್ಲಿರುವುದರಿಂದ ವೃತ್ತಿಪರವಾಗಿ ಒಂದು ಸ್ವಲ್ಪ ಟೆನ್ಷನ್ಗಳು ಇದ್ದಾವೆ. ಆದರೂ ಭಾಗ್ಯಾಧಿಪತಿಯ ಪ್ರಭಾವದಲ್ಲಿ ಬುಧನಿರುವುದರಿಂದ ತೊಂದರೆಗಳಿಲ್ಲ. ಕಷ್ಟಪಟ್ಟು ಬದುಕು ಕಟ್ಟಿಕೊಳ್ಳತಕ್ಕಂಥ ಒಂದು ದಿನ. Communications, lawyer, teacher, adviser, sports teacher, ಕಲ್ಚರ್ಗೆ ಸಂಬಂಧಪಟ್ಟಂಥದ್ದು, ನಾಟಕಗಳನ್ನು ಕಲಿಸೋದು, ವಿದ್ಯೆಗಳನ್ನು ಕಲಿಸೋದು, ಯಾವ ವಿದ್ಯೆಯನ್ನಾದರೂ ಕಲಿಸುವಂತ ತಿಳಿಸುವಂತ ಒಂದು ವೃತ್ತಿ ಉದ್ಯೋಗಗಳು ಅನುಕೂಲ. ಮೀನರಾಶಿ. ಚಂದ್ರ ಬುಧನ ಸಾರ, ಬುಧ ಅಷ್ಟಮದಲ್ಲಿ ಕುಜನ ಸಾರ. ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನು ಕನ್ಸಲ್ಟೆಂಟ್ ಆಗಿ ಪರವಾಗಿಲ್ಲ. ಲಿಟಿಗೇಷನ್ ಇರತಕ್ಕಂಥ ಪ್ರಾಪರ್ಟಿ, ಲಿಟಿಗೇಷನ್ ಹ್ಯಾಂಡಲ್ ಮಾಡತಕ್ಕಂಥ ಲಾಯರು, ಪೊಲೀಸು, ಡಿಫೆನ್ಸ್ ಇಲಾಖೆ ಸ್ವಲ್ಪ ಒತ್ತಡವಿದ್ದರೂ ಅನುಕೂಲ ಸಿಂಧು. ದೂರ ಪ್ರಯಾಣ, ದೂರದ ಕೆಲಸ, ದೂರದವರ ಗೊತ್ತಿಲ್ಲದವರ ಜೊತೆಯಲ್ಲಿ ವೃತ್ತಿ ಉದ್ಯೋಗಗಳು ಮಾಡದೇ ಇರುವುದು ಉತ್ತಮ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.